ಎಲ್ಲರಿಗೂ ಹಳ್ಳಿ ಸೊಗಡಿನ ಅಡುಗೆ ಮನೆಗೆ ಸ್ವಾಗತ. ನಾವು ಇವತ್ತು ಕಾಳನ್ನು ಮಾಡ್ತಿದ್ದೀವಿ. ಅದಕ್ಕೆ ಬೇಕಾಗಿರೋದೇ ಚಿಲುಕಿಸಿದ ಅವರೆಬೇಳೆ, ಈರುಳ್ಳಿ, ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಮೆಂತ್ಯ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅಕ್ಕಿ, ಎಣ್ಣೆ, ಚಕ್ಕೆ, ಲವಂಗ, ಪಲಾವ್ ಎಲೆ, ರುಚಿಗೆ ಉಪ್ಪು, ಟೊಮೊಟೊ. ಈ ಕಾಳನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೋಬೇಕು. ಅದಕ್ಕೆ ಎಣ್ಣೆ ಹಾಕಬೇಕು. ಈಗ ಎಣ್ಣೆ ಕಾದಿದೆ. ಅದಕ್ಕೆ ನೋಡಿ 2 ಪೀಸ್ ಚಕ್ಕೆ, ಏಲಕ್ಕಿ, ಪಲಾವ್ ಎಲೆ, 2ರಿಂದ 3 ಲವಂಗ. ಈಗ ನೋಡಿ ಇದೆಲ್ಲ ಸಿಡಿತಿದೆ. ಈಗ ಇದಕ್ಕೆ ಈರುಳ್ಳಿ ಹಾಕಿದಾಗಿದೆ. ಈಗ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿಮೆಣ್ಸಿನ್ಕಾಯಿ ಹಾಕೋಣ. ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಆದಮೇಲೆ ಟೊಮೊಟೊ ಹಾಕೋಣ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಯಾಕೆ ಅಂದರೆ ಟೊಮೊಟೊ ಈರುಳ್ಳಿ ಆದಮೇಲೆ ಹಾಕಬೇಕು, ಇಲ್ಲಾಂದರೆ ಅದು ತಲೆ ಹಿಡಿಯುತ್ತೆ. ಈಗ ಅದಕ್ಕೆ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕೋಣ. ಈಗ ಹಾಕಿ ಚೆನ್ನಾಗಿ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಈಗ ಮೆಂತ್ಯ ಸೊಪ್ಪು ಹಾಕೋಣ. ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಬಾಡಿಸ್ಕೋಬೇಕು. ಮೆಂತ್ಯ ಸೊಪ್ಪಿನ ಹಸಿ ವಾಸನೆ ಎಲ್ಲ ಹೋಗೋ ಥರ. ಈಗ ಮೆಂತ್ಯ ಸೊಪ್ಪು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಈ ಚಿಲುಕಿಸಿದ ಅವರೆಬೇಳೆ ಹಾಕೊಳ್ಳೋಣ. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಅಕ್ಕಿ ತಗೊಂಡಿದ್ದೀನಿ. ಈಗ ಇದು ಇದೇ ಸಮ 2 ಪಾತ್ರೆ ನೀರು ಹಾಕಬೇಕು.
ಹೇಳು ಹೇಳು.
ಈಗ ನೀರು ಚೆನ್ನಾಗಿ ಕುದೀತಿದೆ. ಇದಕ್ಕೆ ಅಕ್ಕಿ ಹಾಕೋಣ.
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗೆಲ್ಲ ನೀರು ಸೀಕೊಂಡಿದೆ, ಅಕ್ಕಿನೂ ಒಂದು ಸ್ವಲ್ಪ ಇದಾಗಿದೆ. ಈಗ ಇದನ್ನು ದಮ್ ಕಟ್ಟಬೇಕು. ಇದಾದಮೇಲೆ ಹಿಂಗೆ ನೀರೆಲ್ಲ ಸೀಕೊಂಡ್ಮೇಲೆ ದಮ್ ಕಟ್ಟೋಣ. ಈಗ ನೋಡಿ, ದಮ್ ಕಟ್ತಿದ್ದೀನಿ. ಇದನ್ನು ಒಂದು ಪ್ಲೇಟ್ ಮಾಡಿಬಿಟ್ಟು ಈಗ ಒಂದು ಪಾತ್ರೆಲಿ ಹಿಂಗೆ ನೀರಿಡೋಣ. ಒಂದು 5 ನಿಮಿಷ ಬಿಟ್ಟರೆ ಸಾಕು, ರೆಡಿ ಆಗಿಬಿಡುತ್ತೆ. ಬನ್ನಿ ಈಗ ನೋಡೋಣ, ದಮ್ ತೆಗಿಯೋಣ, ಅನ್ನ ರೆಡಿಯಾಗಿರುತ್ತೆ ಅಂತ. ನೋಡಿ, ಉಡುಡಿಯಾಗಿ ಕಾಳನ್ನ ರೆಡಿಯಾಗಿದೆ. ಈಗ ಕಾಳನ್ನು ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.